ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರತಕ್ಕಂಥ ಜಾಗ ಕುಂದಾಪುರ ತಾಲೂಕು ಜಪ್ತಿ ಗ್ರಾಮ. ವೀಕ್ಷಕರೇ, ನಾವು ಈ ಹಿಂದೆ ಇದೇ ಲೇಔಟ್ಗೆ ಬಂದು ಒಂದು ಜಾಗದ ವಿಡಿಯೋ ಕೂಡ ಮಾಡಿದ್ವಿ. ಈಗ ಪುನಃ ನಾವು ಅದೇ ಲೇಔಟ್ಗೆ ಬರ್ತಾ ಇದ್ದೇವೆ. ಈ ಕಡೆ ಹೋದರೆ ಹುಣಸ್ಮಕ್ಕಿಗೆ 2 ಕಿಲೋಮೀಟರ್ ಆಗ್ತದೆ. ಈ ಲೇಔಟಿಂದ ಈ ಸೈಡ್ನಲ್ಲಿ ಹೋದರೆ ಬಸ್ರೂರು BHಗೆ 2 ಕಿಲೋಮೀಟರ್ ಆಗ್ತದೆ. ಈ ಮೇನ್ ರೋಡ್ ಹೊಂದಿಕೊಂಡಂತೆ ಇರುವ ಲೇಔಟ್ ಇದು. ಬನ್ನಿ, ನಾವು ಈ ಲೇಔಟ್ನ ಒಳಭಾಗಕ್ಕೆ ಹೋಗುವ. ದೇವರ ಅನುಗ್ರಹ ಹಾಗೂ ನಮ್ಮೆಲ್ಲ ವೀಕ್ಷಕರ ಸಹಕಾರದಿಂದ ನಾವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ 4 ದಿನದಲ್ಲಿ ಆ ಸೈಟ್ನ ವ್ಯಾಪಾರವಾಗಿತ್ತು. ಈಗ ಇದೇ ಲೇಔಟ್ನ ಮತ್ತೊಂದು ಸೈಟ್ನ ವಿಡಿಯೋ ಮಾಡಲಿಕ್ಕೆ ನಾವು ಇವತ್ತು ಬಂದಿರ್ತೇವೆ. ಜಾಗದ ಒಟ್ಟು ವಿಸ್ತೀರ್ಣ 9.25 ಸೆಂಟ್ಸ್ ಆಗಿರ್ತದೆ. ಸ್ಕ್ವೇರ್ ಫೀಟ್ನ ಲೆಕ್ಕದಲ್ಲಿ ಹೇಳೋದಂತೇಳಿ ಆದರೆ 4023 ಸ್ಕ್ವೇರ್ ಫೀಟ್ ಆಗ್ತದೆ. ಸರ್, ಇದು ಅಗಲವಾದ ಕಾಂಕ್ರೀಟ್ ರೋಡ್ ಆಗಿದೆ. ಈಗ ಮಳೆಗಾಲ ಆಗಿರುವುದರಿಂದ ಆ ಕಡೆ ಈ ಕಡೆ ಸ್ವಲ್ಪ ಗಿಡಗಂಟೆಗಳೆಲ್ಲ ಬೆಳ್ಕೊಂಡಿದೆ. ಈ ರೋಡು ಈ ನಿಮ್ಮ ಜಾಗಕ್ಕೆ ಲಾಸ್ಟ್ ಡೆಡ್ ಎಂಡ್ ಆಗಿರ್ತದೆ. ಏನಿಲ್ಲಿ ಗಡಿಕಲ್ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೇವೆ, ಇಲ್ಲಿಂದ ಹೀಗೆ ಬರ್ತದೆ. ಇದರ ಮ್ಯಾಪಿಂಗ್ನ ಲಾಸ್ಟ್ನ ಈ ವಿಡಿಯೋದಲ್ಲಿ ಹಾಕಿರ್ತೇನೆ ನೋಡಿ. ಏನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೇವೆ, ಹೀಗೆ ಬರ್ತದೆ ಜಾಗ. ಜಾಗದ ದಾಖಲೆ ಬಗ್ಗೆ ಮಾತಾಡೋದಾದರೆ ಲೀಗಲಿ ವೆರಿಫೈ ಆಗಿದೆ, ಹಾಗೆ ಕನ್ವರ್ಷನ್ ಕೂಡ ಮಾಡಿರ್ತಾರೆ, ಹಾಗೆ 911 ಕೂಡ ಆಗಿದೆ. ಯಾರು ಜಾಗ ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾರೆ, ಇಮ್ಮಿಡಿಯೇಟ್ ಇದನ್ನು ಲೋನ್ ಮಾಡಿ ಮನೆ ಕೊಡಲಿಕ್ಕೂ ಕೂಡ ಅವಕಾಶ ಇದೆ. ಡೈರೆಕ್ಟ್ ಫಾರ್ ರಿಜಿಸ್ಟ್ರೇಷನ್, ನಾಳೆನೇ ಬೇಕಾದರೆ ಈ ಜಾಗದ ರಿಜಿಸ್ಟ್ರೇಷನ್ನ ಮಾಡ್ಕೊಳ್ಬೋದು. ಜಾಗ ಮತ್ತೆ ಲೆವೆಲ್ ಆಗಿದೆ, ಮಣ್ಣು ತುಂಬಿಸ್ಕೊಳ್ಬೇಕು, ಎತ್ತರ ಮಾಡ್ಕೊಳ್ಬೇಕು, ಆ ಥರ ಏನೂ ಇಲ್ಲ ಸರ್. ಮತ್ತೆ ಜಾಗದ ರೇಟ್ನ ವಿಚಾರ ಮಾತಾಡೋದಂತೇಳಿ ಆದರೆ ಸೆಣಸಿಗೆ 1,65,000 ರೂಪಾಯಿನ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಕೂಡ ಇದೆ ಅಂತ ಹೇಳಿದ್ದಾರೆ. ಸುತ್ತಮುತ್ತ ಈಗಾಗಲೇ ಮನೆಗಳಿದ್ದು ಸಾಕಷ್ಟು ಮನೆಗಳಾಗಿವೆ ಈಗಾಗಲೇ. ಮಳೆ ನೀರು ಹೋಗಲಿಕ್ಕೆ ನೀರಿನ ಚರಂಡಿ ವ್ಯವಸ್ಥೆ ಕೂಡ ಇದ್ದು ಪವರ್ ಸಪ್ಲೈ ಕೂಡ ಬಂದಿರ್ತದೆ. ಮತ್ತು ಗ್ರಾಮ ಪಂಚಾಯತ್ ನೀರಿನ ವ್ಯವಸ್ಥೆ ಕೂಡ ಈಗಾಗಲೇ ಆಗಿದೆ. ಸರಿ, ಮ್ಯಾಪಿಂಗ್ನ ಈ ವಿಡಿಯೋದಲ್ಲಿ ಹಾಕಿರ್ತೇವೆ. ಮತ್ತು ಈ ಜಾಗದ ಮೇಲೆ ಯಾರಿಗೆ ಆಸಕ್ತಿ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಮಾತಾಡ್ಕೊಳ್ಬೋದು ಅಂತ ಹೇಳ್ತಾ, ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತಾರೆ ಅಂತ ಹೇಳ್ತಾನೆ. ಜೈ ಶ್ರೀರಾಮ್.